ಹಾಯ್, ಮಾತಾಡೋಕ್ಕಿಂತ ಮುಂಚೆ ಒಂದು ರೌಂಡು ಈ ದಟ್ಟವಾದ ಕಾಡನ್ನು ನೋಡಿ. ಜಪಾನ್ನ ಮೌಂಟ್ ಫ್ಯೂಜಿ ತಪ್ಪಲ್ಲಿರುವಂತಹ ದಟ್ಟವಾದ ಕಾಡು. ಇಲ್ಲಿಗೆ ಒಂದು ಸೋಲೋ ಟ್ರಿಪ್ ಬಂದಿದ್ದೀನಿ. ವೆಲ್, ಇದು ಮೊದಲನೇ ಬಾರಿ ಅಲ್ಲ ನಾನು ಸೋಲೋ ಟ್ರಿಪ್ ಬರ್ತಾ ಇರೋದು ಈ ಥರ. ಅದರಲ್ಲೂ ವಿಪರೀತ ಅಡ್ವೆಂಚರಸ್. ಹೆಣ್ಮಕ್ಳು ಮಾಡ್ಬೋದಾ ಇದನ್ನೆಲ್ಲ? ನಿಜವಾಗ್ಲೂ ಸಾಧ್ಯನಾ? ನಮ್ಮ ಶಕ್ತಿನ ಈ ಲೆವೆಲ್ಗೆ ರೇಸ್ ಮಾಡ್ಕೋಬಹುದಾ? ಈ ಥರದ್ದು ಕನಸುಗಳನ್ನು ಕಟ್ಟಬಹುದಾ? ನಾನು ಹೀಗೆ ಯೋಚನೆ ಮಾಡ್ತಾ ಇದ್ದೆ. Because ನನಗೂ ನಿಮ್ಮಲ್ಲಿರೋ ಬಹುಪಾಲು ಹೆಣ್ಮಕ್ಳ ಥರ ತುಂಬ ರೆಸ್ಟ್ರಿಕ್ಷನ್ಸಿಂದಾನೇ, ಭಯದಿಂದಾನೇ ಬೆಳೆಸಿದ್ರು. ಇದು ಹೆಣ್ಮಕ್ಳಿಗಲ್ಲ, ಹೆಣ್ಮಕ್ಳಿಗೆ ಬೇಡ, ಹೆಣ್ಮಕ್ಳಿಗೋಸ್ಕರ ಅಲ್ಲ ಅಂತ. ಬಟ್ ನಾನು ಹೇಗೆ ಕಂಡಿಡ್ಕೊಂಡೆ ಒಳಗಡೆ ಇರೋ ಆ ದೈವಿ ಶಕ್ತಿಯನ್ನು, ಫೆಮಿನೈನ್ ಎನರ್ಜಿನ ಹೇಗೆ ಜಾಗೃತ ಮಾಡ್ಕೊಳ್ಳೋಕೆ ಸಾಧ್ಯ ಆಯಿತು? ತಿಳ್ಕೊಳ್ಳೋಕೆ ಇಷ್ಟ ಇದೆಯಾ? After a long time women empowerment ವರ್ಕ್ಶಾಪಲ್ಲಿ ಸಿಗ್ತೀನಿ. ಈ ಎಲ್ಲ ವಿಷಯನ ಕಲಿಯೋಣ. ಇದೊಂದು ವಿಶೇಷವಾದ ಕಾರ್ಯಾಗಾರ, ಹೆಣ್ಮಕ್ಳಿಗೋಸ್ಕರ ಎಕ್ಸ್ಕ್ಲೂಸಿವ್ ಆಗಿ. ನಮ್ಮ ಶಕ್ತಿಯನ್ನು ನಾವು ಜಾಗೃತ ಮಾಡಿಕೊಂಡ್ರೆ the divine feminine energy ಏನೆಲ್ಲ ಅದ್ಭುತಗಳನ್ನು ಸಾಧಿಸಬಹುದು, ಹೇಗೆ ನಿರ್ಭಯವಾಗಿ ಜೀವನ ಸಾಗಿಸಬಹುದು, ನಮ್ಮ ಕನಸುಗಳನ್ನು ಇನ್ನೊಬ್ರು ಯಾರೋ ಪೂರೈಸಲಿ ಅಂತ ಯೋಚನೆ ಮಾಡ್ತಾನೋ ಅಥವಾ ಪ್ರೀತಿ ಬೇಡಿಕೆಯಿಂದ ಅದು ಕೊಡಿ ಇದು ಕೊಡಿ ಅಂತ ಗೋಳಾಡ್ತಾನೋ ಬದುಕೋಕ್ಕಿಂತ ಸ್ವಾತಂತ್ರ್ಯದಲ್ಲಿ ನಿಷ್ಕಲ್ಮಶವಾದ ಪ್ರೀತಿಯನ್ನು ಅನುಭವಿಸಿ ಕೊಡ್ತಾ ಹೇಗಿರಬಹುದು. ಇನ್ನು ಈ ಥರದ ಅಸಂಖ್ಯಾತ ಅದ್ಭುತ ವಿಷಯಗಳನ್ನು ನನ್ನ ಥೆರಪಿ ಕ್ಲೈಂಟ್ಸ್, ಎಸ್ಪೆಷಲಿ ಲೇಡೀಸ್ ಮೂಲಕ ನಾನು ಗಮನಿಸಿದ್ದೀನಿ, ಅನುಭವಿಸಿದ್ದೀನಿ. ಅನುಭವ ಕೊಡುವಂತಹ ಒಂದು ಆಪರ್ಚುನಿಟಿಯನ್ನು ಡಿವೈನ್ ಕೊಟ್ಟಿದೆ. ನೀವು ಕೂಡ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಇಷ್ಟ ಇದ್ದರೆ ಇದೇ ಭಾನುವಾರ ವಿಶೇಷವಾಗಿ ವುಮೆನ್ ಎಂಪವರ್ಮೆಂಟ್ ವರ್ಕ್ಶಾಪಲ್ಲಿ ಸಿಗ್ತೀನಿ. Let's understand the divine feminine within and awaken our strength.